ರಾಜ್ಯದಲ್ಲಿ ಪ್ರಶಸ್ತಿಗಳು ಮಾರಾಟಕ್ಕಿದ್ಯಾ ಅನ್ನೋ ಪ್ರಶ್ನೆ ಒಂದು ಆಡಿಯೋ ಇಂದ ಈಗ ಬಹಿರಂಗ ಆಗ್ತಾ ಇದೆ. ಪ್ರಶಸ್ತಿ ಮಾರಾಟಕ್ಕಿದ್ಯಾ ಅನ್ನುವ ವಿಚಾರವನ್ನ republic Kannada ಬ್ರೇಕ್ ಮಾಡಿತ್ತು ಒಂದು ಆಡಿಯೋ ಸಮೇತವಾಗಿ. ಈ ವಿವಾದಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಬಿಳಿಮಲೆ ಅವರು ಪ್ರಶಸ್ತಿಗಳ ಮಾರಾಟದ ಬಗ್ಗೆ ಮಾತನಾಡಿಲ್ಲ, ನಾನು ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಿಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. nagathihalli ramesh ಅವರು ನನಗೆ ಕರೆ ಮಾಡಿದ್ರು, ಮಾತನಾಡಿದ್ದನ್ನ ಅವರು ಯಾಕೆ ಹೊರಗಡೆ ಬಿಟ್ರು, ಇದರಲ್ಲಿ ರಾಜಕೀಯ ದುರುದ್ದೇಶ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಈ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ.
ನಮ್ಮ ಜೊತೆ ಪುರುಷೋತ್ತಮ್ ಬಿಳಿಮಲೆ ಅವರು ಇರುವಂತದ್ದು. ಏನು nagathihalli ramesh ಅವರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಪ್ರಶಸ್ತಿಗಳು ಮಾರಾಟಕ್ಕಿದೆ ಅನ್ನೋ ಒಂದು ರೀತಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಲು ಸಂಬಂಧಪಟ್ಟಂತೆ ಆ ರೀತಿ ಏನು ಸುದ್ದಿ ಆಗ್ತಾ ಇರುವಂತದ್ದು, ಆ ಸಂಬಂಧಪಟ್ಟಂತೆ ಮಾತಾಡೋಕೆ ಸ್ವತಃ ಇದ್ದಾರೆ. ಸರ್, ತಮ್ಮ ಮಾತಾಡಿರುವಂತಹ ಆಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು, ಪ್ರಶಸ್ತಿ ಮಾರಾಟಕ್ಕಿದೆ, ಒಂದಷ್ಟು ಅಸಮಾಧಾನ ವ್ಯಕ್ತಪಡಿಸೋದು ಏನಾಗಿದೆ ಸರ್ ಆಕ್ಚುಲಿ?
ನಾನು ಮಕ್ಕಳಿಗೆ ಕನ್ನಡ ಹೇಳಿಕೊಡ್ತಾ ಇದ್ದಾಗ ಫೋನ್ ಬಂತು. ಫೋನ್ ಬಂದು ಅವರು ನಾನು nagathihalli ramesh ಅಂತ ಹೇಳಿದ್ರು. ಒಂದೇ ಸಮನೆ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡಕ್ ಶುರು ಮಾಡಿದ್ರು. ನೀವೆಲ್ಲ ಅಲ್ಲಿ ಇದ್ದುಕೊಂಡು ಏನ್ ಮಾಡ್ತೀರಿ, ನೀವು ರಾಜೀನಾಮೆ ಕೊಟ್ಟು ಹೊರಟು ಹೋಗಿ ಇತ್ಯಾದಿಗಳು. ಆಗ ನಾನು ಹೇಳಿದೆ, ನೋಡಿ, ನಾವು ಒಳಗಿಂದ ಎಷ್ಟು ಜನಪರವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯವೋ ಅದನ್ನು ನಾವು ಮಾಡ್ತಿದ್ದೀವಿ. ಇಡೀ ಸಿಸ್ಟಮ್ ಅನ್ನು ಬದಲಾಯಿಸುವ ಶಕ್ತಿ ನಮಗಿಲ್ಲ. ಮತ್ತೆ ಪ್ರಶಸ್ತಿಗಳಲ್ಲಿ ಕೂಡ ಹಾಗೆ, ಇಲ್ಲಿ ಅಲ್ಲಿ ತುಂಬಾ ಜನ, ಒಂದು ಅರವತ್ತು ಜನರ ಸದಸ್ಯರು ಇರ್ತಾರೆ. ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಹೇಳ್ತೀವಿ, ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಡೆಮೊಕ್ರೆಟಿಕ್ ಆಗಿ ಹೇಳ್ತೀವಿ, ತಕೊಳ್ತಾರೆ. ಆಮೇಲೆ ಸಿಲೆಕ್ಟ್ ಇಲೆಕ್ಟೆಡ್ ಮೆಂಬರ್ ಇರ್ತಾರೆ, ಮುಖ್ಯಮಂತ್ರಿಗಳು, ಅವರ ಮೇಲೆ ಸಾಕಷ್ಟು ಒತ್ತಡಗಳಿರ್ತವೆ. ಒಂದು ಫೈನಲ್ ಲಿಸ್ಟ್ ಬಂದಾಗ ನಾವೆಲ್ಲರೂ ಒಪ್ಪಿಕೊಳ್ತೇವೆ ಅಂತ ನಾನು ಹೇಳಿದ್ದು ಹೌದು, ಅದು ಅಂದ್ರೆ ಅಷ್ಟೇ ಹೇಳಿದ್ದು. ಮತ್ತು ನಾನು ಏನು ಹೇಳಿದ್ದೇನೆ ಆ ಅದು ಅಂದ್ರೆ ಅದನ್ನು ತಿರುಚಿ ಹೇಳಿದಕ್ಕೆ ನಾನು ಜವಾಬ್ದಾರ ಅಲ್ಲ. ಬಟ್ ನಾನು ಏನು ಹೇಳಿದ್ದೇನೆ ಡೆಮೊಕ್ರೆಟಿಕ್ ಆಗಿ, ಅದಕ್ಕೆ ನಾನು ಬದ್ಧನಿದ್ದೇನೆ. ಅದರಲ್ಲಿ ಏನು ಏನು ಅಪರಾಧ ಆಗುವ, ಈಗ ಸರ್ಕಾರ ಅವ್ರು ಹೇಳಿದ್ರು ನೀವು ಏನು ಕಾರ್ಯಕ್ರಮ ಮಾಡ್ತಾ ಇಲ್ಲ ಅಂತ. ಸರ್ಕಾರಗಳು ಕಾರ್ಯಕ್ರಮ ಮಾಡ್ತಾ ಇದ್ದಾವಲ್ಲ. ಈಗ ಬಾಗಲಕೋಟೆಯಲ್ಲಿ ಬಸವ ಕಾರ್ಯಕ್ರಮ ಮಾಡ್ತಾ ಇದೆ, ಆಮೇಲೆ ಬೇರೆ ಬೇರೆ ಜಯಂತಿಗಳನ್ನೆಲ್ಲ ಮಾಡ್ತಾ ಇದೆ. ಆಮೇಲೆ ಒಟ್ಟಾರೆ ಅಭಿವೃದ್ಧಿಯ ಸಂದರ್ಭದಲ್ಲಿ ಸಾಹಿತ್ಯ ಸಂಸ್ಕೃತಿಗೆ ಎಷ್ಟು ಹಣ ಕೊಡಬೇಕು ಎಂಬುದು ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು. ಸೊ ಈ ತರ ಒಂದು ಜವಾಬ್ದಾರಿಯುತ ಹುದ್ದೆಯಲ್ಲಿರುವ ನಾನು ಏನು ಹೇಳಬೇಕು ಅದನ್ನು ಹೇಳಿದ್ದೇನೆ. ಆದ್ರೆ ನಾನು ಕೆಲವು ನೋಡಿದಾಗ ಟೈಟ್ಲ್ಗಳನ್ನೆಲ್ಲ, ಈಗ ಸಿದ್ದರಾಮಯ್ಯ ನನಗೆ ಏನು ಅದು ಅವರು ಹೇಳಿದ ಮಾತು, ಆದ್ರೆ ಅದನ್ನ ರಿಲೀಸ್ ಇದು ಎಂತದು ಟೈಟ್ಲ್ ಕೊಟ್ಟಾಗ ನಾನು ಹೇಳಿದಾಗೆ ಮಾಡಿದ್ರು. ಅದು ಅವರು ಹೇಳಿದ್ದೆ ಆಕ್ಚುಲಿ, ನಾನು ಹೇಳಿಲ್ಲ ಅದು. ಯಾಕಂದ್ರೆ ನಾನು ನನ್ನನ್ನು ಪ್ರಧಾ ಮುಖ್ಯಮಂತ್ರಿಗಳು ಇಲ್ಲಿ ಕರೆದಿದ್ದಾರೆ, ಒಂದು ಜವಾಬ್ದಾರಿಯುತ ಕೆಲಸ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ, ಮತ್ತೆ ನನ್ನ ಯಾವ ಕೆಲಸಗಳಲ್ಲಿ ಕೂಡ ಅವರು ಇನ್ವಾಲ್ವ್ ಇದು ತೊಂದರೆ ಕೊಟ್ಟಿಲ್ಲ. ಹಾಗಾಗಿ ನಾನು ಅದರ ವಿರುದ್ಧ ಮಾತಾಡೋ ಪ್ರಶ್ನೆ ಇಲ್ಲ. ಆದ್ರೆ ನಾನು ಆ ಒಟ್ಟು ಘಟನೆಯಿಂದ ಒಂದು ಒಳ್ಳೆ ಪಾಠ ಕಲಿತೆ ಏನು ಅಂತಂದ್ರೆ, ಯಾರೋ ಫೋನ್ ಮಾಡಿದ್ರೆ ನೀವು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಖಾಸಗಿಯಾದಂತ ಒಂದು ಮಾತುಕತೆಯನ್ನ ಪಬ್ಲಿಕ್ ಡೊಮೈನ್ಗೆ ಹಾಕುವ ಅನೈತಿಕತೆ ಇದೆಯಲ್ಲ, ಅದನ್ನ ಲೇಖಕರು ಬರಹಗಾರರು ಅನುಸರಿಸದೆ ಹೋದ್ರೆ ಇನ್ಯಾರು ಅನುಸರಿಸಬೇಕು? ನಾಗತಿಹಳ್ಳಿಯವರು ಒಳ್ಳೆ ಲೇಖಕರು ಅಂತ ನನಗೆ ಗೊತ್ತು. ಅವರೇ ಹಾಗೆ ಮಾಡಿದ್ರೆ ತಪ್ಪಲ್ವ ಅದು?
Purushothama ಬಿಳಿಮಲೆ ಅವರು ಮತ್ತೆ ಅವ್ರು ಹೇಳ್ತಾ ಇರುವಂತದ್ದು, ಯಾವುದೂ ಕೂಡ ಸರ್ಕಾರದ ವಿರುದ್ಧ ಆಗಲಿ ಅಥವಾ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಮಾತಾಡಿಲ್ಲ. ಆದ್ರೆ ಈ ಸಂಬಂಧಪಟ್ಟಂತೆ ಖಾಸಗಿಯಾಗಿ ಮಾತಾಡಿದಂತ ಆಡಿಯೋನ ರಿಲೀಸ್ ಮಾಡಿದ್ರು ಕೂಡ ಮೊದಲು ತಪ್ಪು ಅಂತ ಹೇಳುವ ಮೂಲಕ ಈ ಘಟನೆ ಸಂಬಂಧಪಟ್ಟ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ವಿಜಯ್ ಜನರಲ್.
ರಾಜ್ಯದಲ್ಲಿ ಪ್ರಶಸ್ತಿಗಳು ಮಾರಾಟಕ್ಕಿದ್ಯಾ ಅನ್ನೋ ಪ್ರಶ್ನೆ ಒಂದು ಆಡಿಯೋ ಇಂದ ಈಗ ಬಹಿರಂಗ ಆಗ್ತಾ ಇದೆ. ಪ್ರಶಸ್ತಿ ಮಾರಾಟಕ್ಕಿದ್ಯಾ ಅನ್ನುವ ವಿಚಾರವನ್ನ republic kannada ಬ್ರೇಕ್ ಮಾಡಿತ್ತು ಒಂದು ಆಡಿಯೋ ಸಮೇತವಾಗಿ. ಈ ವಿವಾದಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಬಿಳಿಮಲೆ ಅವರು ಪ್ರಶಸ್ತಿಗಳ ಮಾರಾಟದ ಬಗ್ಗೆ ಮಾತನಾಡಿಲ್ಲ, ನಾನು ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಿಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. nagathihalli ramesh ಅವರು ನನಗೆ ಕರೆ ಮಾಡಿದ್ರು, ಮಾತನಾಡಿದ್ದನ್ನ ಅವರು ಯಾಕೆ ಹೊರಗಡೆ ಬಿಟ್ರು, ಇದರಲ್ಲಿ ರಾಜಕೀಯ ದುರುದ್ದೇಶ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಈ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ.
ನಮ್ ಜೊತೆ ಪುರುಷೋತ್ತಮ್ ಬಿಳಿಮಲೆ ಅವರು ಇರುವಂತದ್ದು. ಏನು nagathihalli ramesh ಅವರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಆ ಪ್ರಶಸ್ತಿಗಳು ಮಾರಾಟಕ್ಕಿದೆ ಅನ್ನೋ ಒಂದು ರೀತಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಲು ಸಂಬಂಧಪಟ್ಟಂತೆ ಆ ರೀತಿ ಏನು ಸುದ್ದಿ ಆಗ್ತಾ ಇರುವಂತದ್ದು, ಆ ಸಂಬಂಧಪಟ್ಟಂತೆ ಮಾತಾಡೋಕೆ ಸ್ವತಃ ಇದ್ದಾರೆ. ಸರ್, ತಮ್ಮ ಮಾತಾಡಿರುವಂತಹ ಆಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು, ಪ್ರಶಸ್ತಿ ಮಾರಾಟಕ್ಕಿದೆ ಒಂದಷ್ಟು ಅಸಮಾಧಾನ ವ್ಯಕ್ತಪಡಿಸೋದು ಏನಾಗಿದೆ ಸರ್ ಆಕ್ಚುಲಿ?
ನಾನು ಮಕ್ಕಳಿಗೆ ಕನ್ನಡ ಹೇಳಿಕೊಡ್ತಾ ಇದ್ದಾಗ ಫೋನ್ ಬಂತು. ಫೋನ್ ಬಂದು ಅವರು ನಾನು nagathihalli ramesh ಅಂತ ಹೇಳಿದ್ರು. ಒಂದೇ ಸಮನೆ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡಕ್ ಶುರು ಮಾಡಿದ್ರು. ನೀವೆಲ್ಲ ಅಲ್ಲಿ ಇದ್ದುಕೊಂಡು ಏನ್ ಮಾಡ್ತೀರಿ, ನೀವು ರಾಜೀನಾಮೆ ಕೊಟ್ಟು ಹೊರಟು ಹೋಗಿ ಇತ್ಯಾದಿಗಳು. ಆಗ ನಾನು ಹೇಳಿದೆ, ನೋಡಿ, ನಾವು ಒಳಗಿಂದ ಎಷ್ಟು ಜನಪರವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯವೋ ಅದನ್ನು ನಾವು ಮಾಡ್ತಿದ್ದೀವಿ. ಇಡೀ ಸಿಸ್ಟಮ್ ಅನ್ನು ಬದಲಾಯಿಸುವ ಶಕ್ತಿ ನಮಗಿಲ್ಲ. ಮತ್ತೆ ಪ್ರಶಸ್ತಿಗಳಲ್ಲಿ ಕೂಡ ಹಾಗೆ, ಇಲ್ಲಿ ಅಲ್ಲಿ ತುಂಬಾ ಜನ, ಒಂದು ಅರವತ್ತು ಜನರ ಸದಸ್ಯರು ಇರ್ತಾರೆ. ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಹೇಳ್ತೀವಿ, ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಡೆಮೊಕ್ರೆಟಿಕ್ ಆಗಿ ಹೇಳ್ತೀವಿ, ತಕೊಳ್ತಾರೆ. ಆಮೇಲೆ ಸಿಲೆಕ್ಟ್ ಇಲೆಕ್ಟೆಡ್ ಮೆಂಬರ್ ಇರ್ತಾರೆ, ಮುಖ್ಯಮಂತ್ರಿಗಳು, ಅವರ ಮೇಲೆ ಸಾಕಷ್ಟು ಒತ್ತಡಗಳಿರ್ತವೆ. ಒಂದು ಫೈನಲ್ ಲಿಸ್ಟ್ ಬಂದಾಗ ನಾವೆಲ್ಲರೂ ಒಪ್ಪಿಕೊಳ್ತೇವೆ ಅಂತ ನಾನು ಹೇಳಿದ್ದು ಹೌದು, ಅದು ಅಂದ್ರೆ ಅಷ್ಟೇ ಹೇಳಿದ್ದು. ಮತ್ತು ನಾನು ಏನು ಹೇಳಿದ್ದೇನೆ ಆ ಅದು ಅಂದ್ರೆ ಅದನ್ನು ತಿರುಚಿ ಹೇಳಿದಕ್ಕೆ ನಾನು ಜವಾಬ್ದಾರ ಅಲ್ಲ. ಬಟ್ ನಾನು ಏನು ಹೇಳಿದ್ದೇನೆ ಡೆಮೊಕ್ರೆಟಿಕ್ ಆಗಿ, ಅದಕ್ಕೆ ನಾನು ಬದ್ಧನಿದ್ದೇನೆ. ಅದರಲ್ಲಿ ಏನು ಏನು ಅಪರಾಧ ಆಗುವ, ಈಗ ಸರ್ಕಾರ ಅವ್ರು ಹೇಳಿದ್ರು ನೀವು ಏನು ಕಾರ್ಯಕ್ರಮ ಮಾಡ್ತಾ ಇಲ್ಲ ಅಂತ. ಸರ್ಕಾರಗಳು ಕಾರ್ಯಕ್ರಮ ಮಾಡ್ತಾ ಇದ್ದಾವಲ್ಲ. ಈಗ ಬಾಗಲಕೋಟೆಯಲ್ಲಿ ಬಸವ ಕಾರ್ಯಕ್ರಮ ಮಾಡ್ತಾ ಇದೆ, ಆಮೇಲೆ ಬೇರೆ ಬೇರೆ ಜಯಂತಿಗಳನ್ನೆಲ್ಲ ಮಾಡ್ತಾ ಇದೆ. ಆಮೇಲೆ ಒಟ್ಟಾರೆ ಅಭಿವೃದ್ಧಿಯ ಸಂದರ್ಭದಲ್ಲಿ ಸಾಹಿತ್ಯ ಸಂಸ್ಕೃತಿಗೆ ಎಷ್ಟು ಹಣ ಕೊಡಬೇಕು ಎಂಬುದು ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು. ಸೊ ಈ ತರ ಒಂದು ಜವಾಬ್ದಾರಿಯುತ ಹುದ್ದೆಯಲ್ಲಿರುವ ನಾನು ಏನು ಹೇಳಬೇಕು ಅದನ್ನು ಹೇಳಿದ್ದೇನೆ. ಆದ್ರೆ ನಾನು ಕೆಲವು ನೋಡಿದಾಗ ಟೈಟ್ಲ್ಗಳನ್ನೆಲ್ಲ, ಈಗ ಸಿದ್ದರಾಮಯ್ಯ ನನಗೆ ಏನು ಅದು ಅವರು ಹೇಳಿದ ಮಾತು, ಆದ್ರೆ ಅದನ್ನ ರಿಲೀಸ್ ಇದು ಎಂತದು ಟೈಟ್ಲ್ ಕೊಟ್ಟಾಗ ನಾನು ಹೇಳಿದಾಗೆ ಮಾಡಿದ್ರು. ಅದು ಅವರು ಹೇಳಿದ್ದೆ ಆಕ್ಚುಲಿ, ನಾನು ಹೇಳಿಲ್ಲ ಅದು. ಯಾಕಂದ್ರೆ ನಾನು ನನ್ನನ್ನು ಪ್ರಧಾ ಮುಖ್ಯಮಂತ್ರಿಗಳು ಇಲ್ಲಿ ಕರೆದಿದ್ದಾರೆ, ಒಂದು ಜವಾಬ್ದಾರಿಯುತ ಕೆಲಸ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ, ಮತ್ತೆ ನನ್ನ ಯಾವ ಕೆಲಸಗಳಲ್ಲಿ ಕೂಡ ಅವರು ಇನ್ವಾಲ್ವ್ ಇದು ತೊಂದರೆ ಕೊಟ್ಟಿಲ್ಲ. ಹಾಗಾಗಿ ನಾನು ಅದರ ವಿರುದ್ಧ ಮಾತಾಡೋ ಪ್ರಶ್ನೆ ಇಲ್ಲ. ಆದ್ರೆ ನಾನು ಆ ಒಟ್ಟು ಘಟನೆಯಿಂದ ಒಂದು ಒಳ್ಳೆ ಪಾಠ ಕಲಿತೆ ಏನು ಅಂತಂದ್ರೆ, ಯಾರೋ ಫೋನ್ ಮಾಡಿದ್ರೆ ನೀವು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಖಾಸಗಿಯಾದಂತ ಒಂದು ಮಾತುಕತೆಯನ್ನ ಪಬ್ಲಿಕ್ ಡೊಮೈನ್ಗೆ ಹಾಕುವ ಅನೈತಿಕತೆ ಇದೆಯಲ್ಲ, ಅದನ್ನ ಲೇಖಕರು ಬರಹಗಾರರು ಅನುಸರಿಸದೆ ಹೋದ್ರೆ ಇನ್ಯಾರು ಅನುಸರಿಸಬೇಕು? ನಾಗತಿಹಳ್ಳಿಯವರು ಒಳ್ಳೆ ಲೇಖಕರು ಅಂತ ನನಗೆ ಗೊತ್ತು, ಅವರೇ ಹಾಗೆ ಮಾಡಿದ್ರೆ ತಪ್ಪಲ್ವ ಅದು?
ಪುರುಷೋತ್ತಮ ಬಿಳಿಮಲೆ ಅವರು ಮತ್ತೆ ಅವ್ರು ಹೇಳ್ತಾ ಇರುವಂತದ್ದು, ನಾನು ಯಾವುದೂ ಕೂಡ ಸರ್ಕಾರದ ವಿರುದ್ಧ ಆಗಲಿ ಅಥವಾ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಮಾತಾಡಿಲ್ಲ. ಆದ್ರೆ ಈ ಸಂಬಂಧಪಟ್ಟಂತೆ ಖಾಸಗಿಯಾಗಿ ಮಾತಾಡಿದಂತ ಆಡಿಯೋನ ರಿಲೀಸ್ ಮಾಡಿದ ಕೂಡ ಮೊದಲು ತಪ್ಪು ಅಂತ ಹೇಳುವ ಮೂಲಕ ಈ ಘಟನೆ ಸಂಬಂಧಪಟ್ಟ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ವಿಜಯ್ ಜನರಲ್.
ರಾಜ್ಯದಲ್ಲಿ ಪ್ರಶಸ್ತಿಗಳು ಮಾರಾಟಕ್ಕಿದ್ಯಾ ಅನ್ನೋ ಪ್ರಶ್ನೆ ಒಂದು ಆಡಿಯೋ ಇಂದ ಈಗ ಬಹಿರಂಗ ಆಗ್ತಾ ಇದೆ. ಪ್ರಶಸ್ತಿ ಮಾರಾಟಕ್ಕಿದ್ಯಾ ಅನ್ನುವ ವಿಚಾರವನ್ನ republic kannada ಬ್ರೇಕ್ ಮಾಡಿತ್ತು ಒಂದು ಆಡಿಯೋ ಸಮೇತವಾಗಿ. ಈ ವಿವಾದಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಬಿಳಿಮಲೆ ಅವರು ಪ್ರಶಸ್ತಿಗಳ ಮಾರಾಟದ ಬಗ್ಗೆ ಮಾತನಾಡಿಲ್ಲ, ನಾನು ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಿಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. nagathihalli ramesh ಅವರು ನನಗೆ ಕರೆ ಮಾಡಿದ್ರು, ಮಾತನಾಡಿದ್ದನ್ನ ಅವರು ಯಾಕೆ ಹೊರಗಡೆ ಬಿಟ್ರು, ಇದರಲ್ಲಿ ರಾಜಕೀಯ ದುರುದ್ದೇಶ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಈ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ.
ನಮ್ ಜೊತೆ ಪುರುಷೋತ್ತಮ್ ಬಿಳಿಮಲೆ ಅವರು ಇರುವಂತದ್ದು. ಏನು nagathihalli ramesh ಅವರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಆ ಪ್ರಶಸ್ತಿಗಳು ಮಾರಾಟಕ್ಕಿದೆ ಅನ್ನೋ ಒಂದು ರೀತಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸೋ ಸಂಬಂಧಪಟ್ಟಂತೆ ಆ ರೀತಿ ಏನು ಸುದ್ದಿ ಆಗ್ತಾ ಇರುವಂತದ್ದು, ಆ ಸಂಬಂಧಪಟ್ಟಂತೆ ಮಾತಾಡೋಕೆ ಸ್ವತಃ ಇದ್ದಾರೆ. ಸರ್, ತಮ್ಮ ಮಾತಾಡಿರುವಂತಹ ಆಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು, ಪ್ರಶಸ್ತಿ ಮಾರಾಟಕ್ಕಿದೆ, ಒಂದಷ್ಟು ಅಸಮಾಧಾನ ವ್ಯಕ್ತಪಡಿಸಿರೋದು ಏನಾಗಿದೆ ಸರ್ ಆಕ್ಚುಲಿ?
ನಾನು ಮಕ್ಕಳಿಗೆ ಕನ್ನಡ ಹೇಳಿಕೊಡ್ತಾ ಇದ್ದಾಗ ಫೋನ್ ಬಂತು. ಫೋನ್ ಬಂದು ಅವರು ನಾನು nagathihalli ramesh ಅಂತ ಹೇಳಿದ್ರು. ಒಂದೇ ಸಮನೆ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡಕ್ ಶುರು ಮಾಡಿದ್ರು. ನೀವೆಲ್ಲ ಅಲ್ಲಿ ಇದ್ದುಕೊಂಡು ಏನ್ ಮಾಡ್ತೀರಿ, ನೀವು ರಾಜೀನಾಮೆ ಕೊಟ್ಟು ಹೊರಟು ಹೋಗಿ ಇತ್ಯಾದಿಗಳು. ಆಗ ನಾನು ಹೇಳಿದೆ, ನೋಡಿ, ನಾವು ಒಳಗಿಂದ ಎಷ್ಟು ಜನಪರವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯವೋ ಅದನ್ನು ನಾವು ಮಾಡ್ತಿದ್ದೀವಿ. ಇಡೀ ಸಿಸ್ಟಮ್ ಅನ್ನು ಬದಲಾಯಿಸುವ ಶಕ್ತಿ ನಮಗಿಲ್ಲ. ಮತ್ತೆ ಪ್ರಶಸ್ತಿಗಳಲ್ಲಿ ಕೂಡ ಹಾಗೆ, ಇಲ್ಲಿ ಅಲ್ಲಿ ತುಂಬಾ ಜನ ಒಂದು ಅರವತ್ತು ಜನರ ಸದಸ್ಯರು ಇರ್ತಾರೆ. ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಹೇಳ್ತೀವಿ, ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಡೆಮೊಕ್ರೆಟಿಕ್ ಆಗಿ ಹೇಳ್ತೀವಿ, ತಕೊಳ್ತಾರೆ. ಆಮೇಲೆ ಸಿಲೆಕ್ಟ್ ಇಲೆಕ್ಟೆಡ್ ಮೆಂಬರ್ ಇರ್ತಾರೆ, ಮುಖ್ಯಮಂತ್ರಿಗಳು, ಅವರ ಮೇಲೆ ಸಾಕಷ್ಟು ಒತ್ತಡಗಳಿರ್ತವೆ. ಒಂದು ಫೈನಲ್ ಲಿಸ್ಟ್ ಬಂದಾಗ ನಾವೆಲ್ಲರೂ ಒಪ್ಪಿಕೊಳ್ತೇವೆ ಅಂತ ನಾನು ಹೇಳಿದ್ದು ಹೌದು, ಅದು ಅಂದ್ರೆ ಅಷ್ಟೇ ಹೇಳಿದ್ದು. ಮತ್ತು ನಾನು ಏನು ಹೇಳಿದ್ದೇನೆ ಆ ಅದು ಅಂದ್ರೆ ಅದನ್ನು ತಿರುಚಿ ಹೇಳಿದಕ್ಕೆ ನಾನು ಜವಾಬ್ದಾರ ಅಲ್ಲ. ಬಟ್ ನಾನು ಏನು ಹೇಳಿದ್ದೇನೆ ಡೆಮೊಕ್ರೆಟಿಕ್ ಆಗಿ, ಅದಕ್ಕೆ ನಾನು ಬದ್ಧನಿದ್ದೇನೆ. ಅದರಲ್ಲಿ ಏನು ಏನು ಅಪರಾಧ ಆಗುವ, ಈಗ ಸರ್ಕಾರ ಅವ್ರು ಹೇಳಿದ್ರು ನೀವು ಏನು ಕಾರ್ಯಕ್ರಮ ಮಾಡ್ತಾ ಇಲ್ಲ ಅಂತ. ಸರ್ಕಾರಗಳು ಕಾರ್ಯಕ್ರಮ ಮಾಡ್ತಾ ಇದ್ದಾವಲ್ಲ. ಈಗ ಬಾಗಲಕೋಟೆಯಲ್ಲಿ ಬಸವ ಕಾರ್ಯಕ್ರಮ ಮಾಡ್ತಾ ಇದೆ, ಆಮೇಲೆ ಬೇರೆ ಬೇರೆ ಜಯಂತಿಗಳನ್ನೆಲ್ಲ ಮಾಡ್ತಾ ಇದೆ. ಆಮೇಲೆ ಒಟ್ಟಾರೆ ಅಭಿವೃದ್ಧಿಯ ಸಂದರ್ಭದಲ್ಲಿ ಸಾಹಿತ್ಯ ಸಂಸ್ಕೃತಿಗೆ ಎಷ್ಟು ಹಣ ಕೊಡಬೇಕು ಎಂಬುದು ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು. ಸೊ ಈ ತರ ಒಂದು.